ನಮಸ್ತೆ, ಗುಡ್ ಮಾರ್ನಿಂಗ್. ಪರಚಿಂತೆ ಮಾಡಿ ಯಾರೋ ಬಡವಾದ ಅನ್ನೋದು ನಾವೆಲ್ಲ ಕೇಳಿದ ಗಾದೆ ಮಾತಿದೆ. ಹಾಗೆ ನಾವು ಪ್ರಪಂಚದ ಎಲ್ಲರ ಬಗ್ಗೆನೂ ಎಲ್ಲ ವಿಷಯದ ಬಗ್ಗೆನೂ ಚಿಂತೆ ಮಾಡ್ತೀವಿ. ಆದರೆ ನಮ್ಮ ಸ್ವಂತ ವಿಷಯದ ಬಗ್ಗೆ ಚಿಂತೆ ಮಾಡೋದು ಕಡಿಮೆ. ಅದು ಮಾಡಿದ್ರೂ ಯಶಸ್ವಿ ಹೇಗೆ ಆಗಬೇಕು ಅನ್ನೋದು ನಾವು ಚಿಂತೆ ಮಾಡೋಲ್ಲ. ಆದರೆ ಅದರ ಬಗ್ಗೆ ಬಯಕೆ ಮಾತ್ರ ಭಾಳಷ್ಟು ಇರುತ್ತೆ. ಆ ಬಯಕೆಯನ್ನು ಈಡೇರ್ಸ್ ಈಡೇರಿಸ್ಬೇಕಾದ್ರೆ ನಾವು ಪರಚಿಂತನೆಯನ್ನು ಬಿಟ್ಟು ನಮ್ಮ ಯಶಸ್ವಿಗೆ ನಾವೇನು ಸಾಧನೆ ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡ್ಬೇಕು ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡ್ತಾ ಹೋದರೆ ಖಂಡಿತ ಒಂದಲ್ಲೊಂದಿನ ನಾವು ಯಶಸ್ಸನ್ನು ಪಡೆದೇ ಪಡಿತೀವಿ. ಅದಕ್ಕೆ ಪ್ರಪಂಚದಲ್ಲಿ ನಿಮ್ಮಂತೆ ಇರುವ ಏಕಮಾತ್ರ ವ್ಯಕ್ತಿ ನೀವು ಒಬ್ಬರೇ ಎಂಬುದನ್ನು ಯಾವಾಗಲೂ ನೆನಪಿಡಿ. ಕನಸುಗಳು ನನಸಾಗಬೇಕಾದರೆ ಆ ಕನಸಿನ ಮೇಲೆ ಕೆಲಸದ ಕೆಲಸ ಮಾಡದ ಹೊರತು ಕನಸು ನನಸಾಗುವುದಿಲ್ಲ. ಅಸಾಧ್ಯವಾದುದನ್ನು ಆರೋಗ್ಯಕರವಾಗಿ ನಿರ್ಲಕ್ಷಿಸಿ, ಆಗ ಮಾತ್ರ ನೀವು ಅಸಾಧ್ಯವಾದುದನ್ನು ಸಾಧ್ಯ ಮಾಡಬಹುದು. ವಿಫಲ ಜನರು ಮಾಡಲು ಇಷ್ಟಪಡದದ್ದನ್ನು ಯಶಸ್ವಿ ಜನರು ಮಾಡುತ್ತಾರೆ. ಅದು ಸುಲಭವಾಗಿದ್ದರೆ ಮಾಡಬಹುದಿತ್ತು ಎಂದು ಬಯಸಬೇಡಿ. ಯಾಕಂದರೆ ನೀವು ಇಷ್ಟಪಡದಿದ್ದರೂ ಅದನ್ನು ನೀವು ಕಷ್ಟಪಟ್ಟು ಮಾಡಿದರೆ ನೀವು ಕೂಡ ಯಶಸ್ವಿ ಆಗ್ಬೋದು. ಆಶಯ ಮೂರ್ತಿ, ಏಕೆಂದರೆ ಅದು ಅರ್ಥ ಆಗುತ್ತೆ. ನೀವು ಉತ್ತಮವಾಗಿರಬೇಕೆಂದು ಹಾರೈಸುತ್ತೇನೆ. ಆಶೆಯು ಮುಖ್ಯವಾಗಿದೆ, ಏಕೆಂದರೆ ಅದು ವರ್ತಮಾನದ ಕ್ಷಣವನ್ನು ಸಹಿಸಿಕೊಳ್ಳುವುದನ್ನು ಕಡಿಮೆ ಮಾಡುತ್ತದೆ. ನಾಳೆ ಉತ್ತಮವಾಗಿರುತ್ತದೆ ಎಂದು ನಾವು ನಂಬಿದರೆ ನಾವು ಇಂದು ಕಷ್ಟವನ್ನು ಸಹಿಸಿಕೊಳ್ಬೋದು. ದೇವರು ಒಂದು ಬಾಗಿಲನ್ನು ಮುಚ್ಚಿದಾಗಲೆಲ್ಲ ಅವನು ಯಾವಾಗಲೂ ಇನ್ನೊಂದು ಬಾಗಿಲನ್ನು ತೆರೆದಿರ್ತಾನೆ, ಅದು ನರಕವಾಗಿದ್ದರೂ ಸಹ. ಪ್ರತಿದಿನ ನೀವು ಸ್ವಲ್ಪ ಚಿಂತಿಸಿದರೂ ಕೂಡ ಅದರಿಂದ ನೀವು ಜೀವಿತಾವಧಿಯಲ್ಲಿ ನಿಮ್ಮ ಒಂದೆರಡು ವರ್ಷಗಳನ್ನು ಕಳೆದುಕೊಳ್ಳುತ್ತೀರಿ. ಏನಾದರೂ ತಪ್ಪಾಗಿದ್ದರೆ ನಿಮಗೆ ಸಾಧ್ಯವಾದರೆ ಅದನ್ನು ಸರಿಪಡಿಸಿ. ಆದರೆ ಚಿಂತಿಸದಿರಲು ನಿಮ್ಮನ್ನು ನೀವು ತರಬೇತಿ ಮಾಡಿಕೊಳ್ಳಿ. ಚಿಂತೆ ಎಂದಿಗೂ ಸರಿಪಡಿಸುವುದಿಲ್ಲ. ಅದಕ್ಕೆ ನಾವು ನಮ್ಮ ಚಿಂತೆಯನ್ನು ಬಿಟ್ಟು ಆ ಗುರಿಯನ್ನು ಮುಟ್ಟಲು ನಾವೇನು ಮಾಡಬೇಕು ಅನ್ನೋದನ್ನು ಪ್ರಯತ್ನ ಮಾಡ್ತಾ ಹೋದರೆ ಖಂಡಿತ ನಮಗೆ ಯಶಸ್ಸು ಸಿಗುತ್ತೆ. Thank you, good day.